ಆಗ್ತಿಲ್ಲ ಅಬ್ಬಾ, ಸುಸ್ತಾಗ್ತಿದೆ. ಅಬ್ಬಾ. ಅಮ್ಮ.
ಯಾಕೆ, ಏನಾಯ್ತು? ಹಂಗ್ ಕೂತ್ಕೊಂಡಿದ್ಯಾ?
ಪಾಪ, ಲೂಸ್ ಮೋಷನ್ ಆಗ್ಬಿಟ್ಟಿದೆ ಒಂದೇ ಸಮ ಅವಾಗಿಂದ ನಂಗೆ.
ಏನಕ್ಕೆ ಸಡನ್ ಆಗಿ?
ನಂಗ್ ಗೊತ್ತಿಲ್ಲ ಯಾಕೆ ಅಂತ.
ಅಯ್ಯ, ಟ್ಯಾಬ್ಲೆಟ್ ಗಿಬ್ಲೆಟ್ ತಂದ್ಕೊಡ್ಲಾ ಒಲಿ?
ಇಲ್ಲ, ಅಡ್ಗೆ ಮನೇಲಿ ಸ್ವಲ್ಪ ಮೆಂತೆ ಮತ್ತೆ ನೀರ್ ತಗೊಂಬಾ.
ಏ, ಅದ್ರಲ್ಲಿ ಏನಾಗುತ್ತೆ?
ಅದ್ ಕುಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಹೌದಾ?
ಹಾ.
ಇರು, ನನ್ನ ಹತ್ರ ಒಂದು ಐಡಿಯಾ ಇದೆ, ಆ ಐಡಿಯಾ.
ಏನ್ ಐಡಿಯಾ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಏನ್ ಹುಡುಕ್ತಿದ್ಯಾ ಪಾಪ ನೀನು? ಅಲ್ಲ, ಬಟ್ಟೆ ಏನ್ ಹುಡುಕ್ತಿದ್ಯಾ ನೀನು? ಯಾಕ ಕೋಟ್ ತಗೊಂಡೆ?
ಏನಿಲ್ಲ, ಎಷ್ಟು ಇವಾಗ ನಿಂಗೆ ಲೂಸ್ ಮೋಷನ್ ಬರ್ತಾ ಇದೆ ತಾನೆ?
ಹೌದು.
ಮಾಡ್ಬಿಡ್ತೀನಿ, ನಿಂತೋಗ್ಬಿಡುತ್ತೆಲ್ಲ.
ಯಾವ ಇವು ಇವೆಲ್ಲ?
ಆ, ರೈಲೇ ನಿಂತೋಗುತ್ತೆ ಒಂದ್ ಚಿಕ್ಕ ಬಟ್ಟೆಯಲ್ಲಿ. ಆ ನಿನ್ ಹೋಗ್ತಾ ಇರೋದಲ್ಲಿ ಬಾತ್ರೂಮ್ ಅಲ್ಲಿ ಅಂದ್ರೆ ಇಲ್ಲ ಅಲ್ವಾ? ಇರು, ಹಿಂಗ್ ಇಟ್ಬಿಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇದೊಂದ್ ಲೂಸ್ ಮೋಷನ್ ನಿಲ್ಲುತ್ತಾ?
ಹೌದು.
ಬಹಳ ದೊಡ್ಡ ಶುದ್ಧ ಅವಮಾನ.
ನೀವ್ ಮೂರ್ ಸಲ ಆಡ್ಸಿದ್ರೆ ಲೂಸ್ ಮೋಷನ್ ನಿಲ್ಲುತ್ತಾ?
ಹೌದು, ಪಕ್ಕ ನಿಲ್ಲುತ್ತೆ.
It is not makes no sense.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಯ್ಯೋ, ನಿನಗಾವಾದ್ರೂ ಕಚ್ಚಬಾರ್ದ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯ.